ಛತ್ರಪತಿ ಶಿವಾಜಿ ಮಹಾರಾಜ್ ವೀರ ಮಹಾರಾಣಾ ಪ್ರತಾಪ್ ಜಿ ಕಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಗೋ ಮಾತಾ ಕಿ ಜೈ ಶ್ರೀರಾಮ್. ಮಂಡ್ಯದ ದಯವಿಟ್ಟು ಎಲ್ಲರೂ ಶಾಂತಿ ರೀ. ನೀವು ಎಷ್ಟು ಶಾಂತಿ ಇರ್ತೀರ ಅಷ್ಟು ಮುಂದೆ ಬರ್ತೈತೆ ನನಗೆ. ಮಂಡ್ಯ ಜಿಲ್ಲೆ ಇಡೀ ಕರ್ನಾಟಕದಲ್ಲಿ ಗಂಡು ಮೆಟ್ಟಿನ ಮಂಡ್ಯ ಜಿಲ್ಲೆ, ಗಂಡು ಮೆಟ್ಟಿನ ಮದ್ದೂರು ಕ್ಷೇತ್ರದಲ್ಲಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಎಲ್ಲ ಹಿಂದೂ ಅಭಿಮಾನಿಗಳಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ವೇಳೆ ಇವತ್ತೆಲ್ಲ ನೀವು ಸೇರಿದ್ದು ಯಾವುದೋ ಒಬ್ಬ ವ್ಯಕ್ತಿ ಸಲುವಾಗಿ ಅಲ್ಲ, ಸನಾತನ ಹಿಂದೂ ಧರ್ಮಕ್ಕಾಗಿ ನೀವೆಲ್ಲ ಸೇರಿದ್ದೀರಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಇನ್ನು ಮ್ಯಾಗ ನಾವು ಜಾತಿ ನೋಡಿ ಓಟ್ ಹಾಕಬಾರದು. ಯಾರು ಈ ರಾಜ್ಯದಲ್ಲಿ ಎಲ್ಲ ಜನಾಂಗದ ಜನರಿಗೆ ಸೇವೆ ಮಾಡಬೇಕು, ರಾಜ್ಯವನ್ನ ಲೂಟಿ ಮಾಡಬಾರ್ದು, ಕುಟುಂಬವನ್ನ ತುಂಬ್ಕೋಬಾರ್ದು ಅನ್ನಂತ ರಾಜಕಾರಣಿಯನ್ನ ಆಕ ಇವತ್ತು ಆಯ್ಕೆ ಮಾಡ್ಕೊಂತ ಕಾಲ. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ಇದು ಔರಂಗಜೇಬನ ಸರ್ಕಾರ ಆಗಿದೆ. ಸಾಬರಿಗೆ ಮೀಸಲಾತಿ ಮುಸಲ್ಮಾನರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್, ನಾವೆಲ್ಲ ಕೊಟ್ಟಂತ ದುಡ್ಡು ಒಕ್ಕ ಬೋರ್ಡಿಗೆ. ಇಂಥ ಭ್ರಷ್ಟ ಮುಸ್ಲಿಂ ಪರ ಸರ್ಕಾರ ಕರ್ನಾಟಕದಲ್ಲಿ ಬೇಕಾ? ಸಾಕಿವರೆಲ್ಲ ನಾಟಕ ಗುರ್ತಾಗಿದೆ. ಎಲ್ಲಾರು ಅಡ್ಜಸ್ಟ್ಮೆಂಟ್ ರಾಜಕಾರಣ. ವಿಧಾನಸಭೆಯಲ್ಲಿ ಮಾತಾಡೋದೇ ಬೇರೆ, ರಾತ್ರಿ ಸಿದ್ದರಾಮಯ್ಯ ಮನೆಗೆ ಹೋಗುವುದೇ ಬೇರೆ, ಡಿ ಕೆ ಶಿವಕುಮಾರ್ ಮನೆಯಾಗಿರುವುದೇ ಬೇರೆ. ಆದ್ರೆ ಇಡೀ ಕರ್ನಾಟಕ ಜನರನ್ನ ಮೋಸ ಮಾಡ್ಕೋತ ಬಂದಿದ್ದಾರೆ ಬಂಧುಗಳೇ. ಈಗ ಕಾಲ ಬದಲಾವಣೆ ಆಗಿದೆ. ನಿನ್ನೆ ನೇಪಾಳದಲ್ಲಿ ಹೆಂಗಾಗೈತಲ್ಲ, ಹಿಂಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ನಮ್ಮ ಹಿಂದೂ ವಿರೋಧಿ. ಬರೇ ಸಾವಿರ ಸರ್ಕಾರ ನಡೆಸಿದ್ರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ, ಇನ್ನು ಮೂರು ತಿಂಗಳಲ್ಲಿ ನಿಮ್ಮ ಸರ್ಕಾರ ಕಿತ್ತೊಗೆದು ಹಿಂದೂ ಪರವಾಗಿರುವಂತ ಒಂದು ಸರ್ಕಾರ ಬರಬೇಕಾದ ಅನಿವಾರ್ಯತೆ ನೀವೇ ತಗೊಂಡು ಬರ್ಲಾಕತ್ತೀರಿ. ಯಾಕಂದ್ರೆ ನೋಡ್ರಿ, ಇವತ್ತು ನಮ್ಮ ಗಣಪತಿ ಈ ದೇಶದ ಯಾವುದೇ ಮೂಲೆಯಲ್ಲಿ ಅಂತ ದೊಡ್ಡ ಮಸೀದಿ ಇದ್ರು ಅದ್ರ ಮುಂದೆ ಹಾಯ್ದು ಹೋಗುವಂತ ಅಧಿಕಾರ ನಮಗಿದೆ. ಇವ್ರ್ಯಾರಪ್ಪ ಮಕ್ಕಳು, ಪಾಕಿಸ್ತಾನ ಕೊಟ್ಟು ಬಿಟ್ಟಿವಲ್ಲ, ಹೋಗ್ರಿ ಮಕ್ಕಳ ಅಲ್ಲಿ ನೋಡಿ. ಇವರ ಮಸೀದಿ ಮುಂದೆ ಬಾರಿಸಬಾರ್ದತ್ತೆ. ಯಾರ ಪಾಪ ನಮ್ಮ ದಲಿತರು ಅವರ ಅಂತ್ಯಕ್ರಿಯೆಗೆ ಹೋಗುವಾಗ ತಮಟೆ ಬಾರಿಸಬಾರ್ದತ್ತೆ. ಇವ್ರು ಕಟ್ಟಿದಂತ ಮಸೀದಿನೇ ಇಲ್ಲಿಗಲಿದೆ. ಇನ್ನು ಮುಂದೆ ಈ ಕರ್ನಾಟಕದಲ್ಲಿ ಇದು ನಡೆಯುವುದಿಲ್ಲ. ನೀವೆಲ್ಲ ಆಶೀರ್ವಾದ ನನಗ ಮಾಡಿದ್ರಂದ್ರ ಕರ್ನಾಟಕದಲ್ಲಿ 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 ಎಷ್ಟು ಇಲ್ಲಿಗಲ್ ಮಸೀದಿ ಕಟ್ಟ್ಯಾರಲ್ಲ, ನಮ್ಮ ಗಣಪತಿ ಅಥವಾ ನಮ್ಮ ಹಿಂದೂ ಕಾರ್ಯಕ್ರಮ ಹಾಯ್ದು ಹೋಗ್ಬಾರ್ದಂದ್ರೆ ಎಷ್ಟು ಇಲ್ಲಿಗಲ್ ಮಸೀದಿ ಕರ್ನಾಟಕ ಕಟ್ಟಾರ ಎಲ್ಲಾನು ನಾನು ಬಂದ ಡೋಸರ್ ಹಚ್ಚಿ ಸಾಫ್ ಮಾಡ್ತೀನಿ. ಕರ್ನಾಟಕ ಒಬ್ಬರು ಬುಲ್ಡೋಸರ್ ಬೇಕಾಗಿದೆ ಅಲ್ಲೋ? ನೋಡಿ, ಅವರು ಕಲ್ಲು ಒಗೆದವ್ರು ಯಾರು? ನಮ್ಮ ಪೊಲೀಸರು ನಮ್ಮ ಜನರನ್ನ ಐದ್ನೂರು ಮಂದಿನ ಹಿಡಿತಾರೆ. ತಪ್ಪು ಮಾಡದವ್ರನ್ನ ಹಿಡಿಬೇಕು, ಅಂದ್ರೆ ತಪ್ಪು ಮಾಡ್ಲಾರ್ದಂತ ಹಿಂದೂಗಳನ್ನ ಹಿಡಿಬೇಕು. ಆ ನನ್ನ ಮಕ್ಕಳು ಮಸೀದಿ ಮ್ಯಾಗ ನಿಂತು ಕಲ್ಲು ಒಗಿತಾರೆ. ನಾ ಪೊಲೀಸರಿಗೂ ಹೇಳಕ್ ಬಯಸ್ತಾ ಇದ್ದೀನಿ ಕಿವಿ ಮಾತು, ನಾವು ಪೊಲೀಸರ ವಿರುದ್ಧ ಅಲ್ಲ, ನಾವು ಭಾರತದ ಸಂವಿಧಾನದ ವಿರುದ್ಧ ಅಲ್ಲ. ನಾನು ಒಂದೇ ಹೇಳುದು ಪೊಲೀಸರಿಗೆ, ಈ ಸರ್ಕಾರ ಬಹಳ ದಿವಸ ಹೋಗೋದಿಲ್ಲ, ನಾವು ಅಧಿಕಾರಕ್ಕೆ ಇಲ್ಲಿ ಬರ್ತೀವಿ. ನಿಮ್ಮನ್ನ ಪೊಲೀಸರು ನಾವು ರಕ್ಷಣೆ ಮಾಡಲಿಲ್ಲ. ಮೊನ್ನೆ ಆರ್ ಸಿ ಬಿ ಒಳಗೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರು, ಮೂರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಹೆಂಗ ಮುಸಲ್ಮಾನರು ಮೊದಲು ತಮ್ಮ ಧರ್ಮ ಶ್ರೇಷ್ಠ ತರಲ್ಲ, ನಾ ಪೊಲೀಸರಿಗೆ ಹೇಳ್ತಾನೆ, ನಿಮಗೂ ನಿಮ್ಮ ಧರ್ಮ ಹಿಂದೂ ಧರ್ಮನೇ ಶ್ರೇಷ್ಠ. ನ್ಯಾಯಯುತವಾಗಿ ನೀವು ನಮ್ಮ ಜನರಿಗೆ ಲಾಠಿ ಚಾರ್ಜ್ ಮಾಡುದು ಹೊಡಿದು ಮಾಡ್ತಕ್ಕದ್ದಲ್ಲ. ನಮ್ಮರೇನು ತಪ್ಪು ಮಾಡಲ್ಲ. ನಮ್ಮ ಸರ್ಕಾರ ಬತ್ತಂದ್ರೆ ಯಾವ ಮುಖ್ಯ ರಸ್ತೆಯಲ್ಲಿ ಮಸೀದಿ ಅನಧಿಕೃತ ಕಟ್ಟ್ಯಾರ ಒತ್ತಾಟ ಹಿಡಿದು ಸ್ಟಾಪ್ ಮಾಡ್ತೀವಿ. ಈ ದೇಶನಾಗ ಇರ್ಬೇಕಾದ್ರ ನಮ್ಮ ಜೊತೆಗೆ ಚಂದಾಗಿರುವುದಿದ್ರ ಇರ್ರಿ. ಆ ಗಾಂಧಿ ಆ ಗಾಂಧಿ ನೆಹರು ನಮ್ಗಂತೂ ಪಾಕಿಸ್ತಾನ ಮಾಡಿಕೊಟ್ಟಲ್ಲ, ಹೋರಿ ಹೌದಲ್ಲ? ನೋಡಿ ಬಂಧುಗಳೇ, ಮೊನ್ನೆ ಈದ್ ಮಿಲಾದ್ ಆಯ್ತು. ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಹಬ್ಬ. ಈ ದೇಶದಾಗ ಒಂದ್ ಕಡೆ ಮಸೂತಿ ಮ್ಯಾಕಲ್ಲ ಯಾರಾದ್ರೂ ಹೋಗಿದ್ರೆ ಹಿಂದೂಗಳು ಹಂಗಾದ್ರ ತಾಯಿಗಣ್ಣ ನನ್ನ ಮಕ್ಕಳೇ, ನಮ್ಮ ಗಣಪತಿ ಮ್ಯಾಗ ಈ ಮುಸಲ್ಮಾನರು ಏನದಾರಲ್ಲ, ಈ ಜಗತ್ನಾಗ ಯಾವ ದೇಶನಾಗ ಶಾಂತಿಯಿಂದ ಅದಾರ? ಎಲ್ಲೆಲ್ಲ ಅಮೆರಿಕದಾಗಿಲ್ಲ, ಇಂಗ್ಲೆಂಡ್ದಾಗಿಲ್ಲ, ಇಟ್ಲಿ ಒಳಗಿಲ್ಲ, ಅಲ್ಲಿ ಪಾಕಿಸ್ತಾನದಾಗ ಅವರೇ ಅದಾರೆಲ್ಲ ಮುಸ್ಲಿಮ್ರೇ. ಅವ್ರು ಅವರೇ ಬಾಂಬ್ ಹಾಕ್ತಾರೆ ಮಕ್ಕಳು. ಅಲ್ಲೇ ಪಾಕಿಸ್ತಾನ ಆರ್ ಎಸ್ ಎಸ್ ಇಲ್ಲ, ಬಜರಂಗ ದಳ ಇಲ್ಲ, ಬಿ ಎಚ್ ಪಿ ಇಲ್ಲ, ವಿಶ್ವ ಹಿಂದೂ ಪರಿಷತ್ ಇಲ್ಲ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರ, ಇವ್ರ ಮಸೀದಿ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರ. ಜಗತ್ನಾಗ ಎಲ್ಲೂ ಇವ್ರು ಶಾಂತ ರೀತಿಯಿಂದ ಇಲ್ಲ. ಇವತ್ತ ದಕ್ಷಿಣ ಕರ್ನಾಟಕ ಮಂಡ್ಯ ಅಂತ ಒಂದು ಜಿಲ್ಲೆಯಲ್ಲಿ ಮದ್ದೂರಂತ ಊರಲ್ಲಿ ಹಿಂದೂ ಪರವಾಗಿ ಇವತ್ತು ಧ್ವನಿಯನ್ನು ಎತ್ತಿದೆ. ನಾವು ವಿನಂತಿ ಮಾಡ್ಕೋತೀನಿ ಸಮಸ್ತ ಕರ್ನಾಟಕದ ಹಿಂದೂ ಬಾಂಧವರಿಗೆ, ಈ ಭ್ರಷ್ಟ ಅಡ್ಜಸ್ಟ್ಮೆಂಟ್ ಸರ್ಕಾರಗಳು ನಮ್ಗೆ ಬೇಕಾಗಿಲ್ಲ.
ಇವರು ಮಕ್ಕಳು ಮೊಮ್ಮಕ್ಕಳು ಇವ್ರು ಯಾರೂ ಉದ್ಧಾರ ಮಾಡಲ್ಲ, ಇವರು ತಾವೇ ಉದ್ಧಾರ ಮಾಡ್ಕೋದು. ದಲಿತ ಲೀಡರ್ಗಳು ತಮ್ಮ ಉದ್ಧಾರ, ಲಿಂಗಾಯತ ಲೀಡರ್ಗಳು ತಮ್ಮ ಉದ್ಧಾರ, ಒಕ್ಕಲಿಗ ಲೀಡರ್ ತಮ್ಮ ಉದ್ಧಾರ, ಹಿಂದುಳಿದ ವರ್ಗದವ್ರು ತಮ್ಮ ಉದ್ಧಾರ. ಬಾಯಿ ತೆಗೆದ್ರೆ ನಾನು ಮುಸಲ್ಮಾನನಾಗ್ತೇನೆ ಮಗನ, ಹೀಗೆ ಆಗೋ ಮಗನೇ ಮತ್ತೆ ಕಡ್ದು. ನಮ್ಮ ಸಿದ್ದರಾಮಯ್ಯ ಅವ್ರು ಹೇಳ್ತಾರ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸಲ್ಮಾನನಾಗ್ತೀನಿ. ನೋಡಿ ಎಂತ ಶ್ರೇಷ್ಠ ಮತ ನಮ್ಮ ಕಡೆ. ಸಿದ್ದರಾಮಯ್ಯರ ಜನಾಂಗಕ್ಕೆ ಹಾಲು ಮತ ಅಂತ ಕರೀತಾರೆ. ಯಾಕೆ ಹಾಲು ಮತ ಕರೀತಾರಂದ್ರೆ ಸ್ವಚ್ಛವಾದಂತ ಸ್ವಚ್ಛ ಮನಸ್ಸಿನ ಒಂದು ಸಮುದಾಯ ಕೈ ಅಂತ ಸಮಾಜದಾಗ ಹುಟ್ಟಿದಂತ ಸಿದ್ದರಾಮಯ್ಯ ನಾ ಸಾವಿರ ಗಡ್ಡ ಬಿಡ್ತೀನಿ ಅಂತ. ನಮ್ಮ ಹಿಂದೂಗಳ ಪೇಟ ರೇಷ್ಮಿ ಪಟಕ ಅಂತ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ, ಅದನ್ನ ಹಾಕ್ಲಿಕ್ಕೆ ಬಂದ್ರೆ ಕಿತ್ತು ಉಳಿತಾರೆ, ಕುಂಕುಮ ಹಾಕ್ಲಿಕ್ಕೆ ಬಂದ್ರೆ ಏ ಗಾಡಿ ಗೆಟ್ಟ ಹೋಗ್ತಾರೆ. ಆದ್ರೆ ಸಾವಿರ ಟೊಪ್ಪಿ ಬರ್ತಾರೆ. ಸಿದ್ದರಾಮಯ್ಯವರೇ, ನೀವು ನಿಜವಾಗಿ ಜಾತ್ಯತೀತರ, ಜಾತ್ಯತೀತವಾಗಿ ನೀವು ಇದ್ದಿದ್ರೆ ಮುಸಲ್ಮಾನರ ಟೊಪ್ಪಿಗೆ ಎಷ್ಟು ಜೋರ ಹಾಕೋತಿರಲ್ಲ, ಹಿಂದೂಗಳ ಕುಂಕುಮ ಪೇಟ ನೀವು ಸುತ್ಕೋತಿದ್ರಿ. ಯಾಕೆ ನಿಮಗೆ ಹಿಂದೂಗಳ ಕುಂಕುಮ ಮೇಲೆ ಸಿಟ್ಟು? ಅಷ್ಟೇ ಅಲ್ಲ ಬಂಧು ಬಂಧುಗಳೇ, ಇವತ್ತು ಅಸೆಂಬ್ಲಿ ಮಾತಾಡಿದ್ನಲ್ಲ ಮೊನ್ನೆ, ನಮ್ಮ ಹಬ್ಬಕ್ಕೆ ಡಿಜೆ ಹತ್ತಿದ್ರೆ ಬ್ಯಾನ್ ಆಗ್ತದೆ, ದಿನ ಐದು ಸಲ ಒದರ್ತಾರಲ್ಲ. ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಇವತ್ತ? ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಆ ನಿಮ್ಮ ನಮಾಜ ನಿಮ್ಗೆ ಅಟ್ಟೆ ಕೇಳಿಸ್ಬೇಕು, ಹಿಂದೂಗಳಿಗೆ ಕೇಳಿಸಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳೈತಿ. ಹೇಳ್ತಾ ಇಲ್ಲ? ಮತ್ತಿಟ್ಟು ಜೋರ್ ಜೋರ್ ಒದರ್ತಾರ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್, ನಿಮ್ ತಾಕತ್ತೈತೆ ಗೃಹ ಮಂತ್ರಿಗಳೇ, ನಾಳೆನೆ ಅನಧಿಕೃತ ಮಸೀದಿಗಳ ಮೇಲೆ ಮೈಕ್ ಕಿತ್ತೋಗಿ ಅಂತ ತಾಕತ್ ನಿಮ್ಗೆ ಐತೆ? ನೀವು ಬರೇ ಮುಸ್ಲಿಮರ ಏಜೆಂಟ್ರ ಕೆಲಸ ಮಾಡಕತ್ತೀರಿ. ಎಲ್ಲ ಹಿಂದೂಗಳು ಹೋಟು ಬಿಟ್ಟ ಮ್ಯಾಗ ಮುಸಲ್ಮಾನರು ಹೋಟ್ ಬಿದ್ರೆ ಅಟ್ಟೆ ಹಾಕ್ಸಿ ಬರ್ತೀರಿ. ಯಾಕಂದ್ರೆ ಮುಸ್ಲಿಮರ ಓಟ್ ಮ್ಯಾಗನೆ ಈ ಸರ್ಕಾರ ಬಂದು ನಾಲ್ಕು ಬಿಜಾಪುರ್ನಾಗ ಒಂದ್ ಲಕ್ಷ ಮೂವತ್ತು ಸಾವಿರ ಅದಾರ ಅವ್ರು. ನಮ್ಮ ಹಿಂದೂಗಳು ಒಂದ್ ಲಕ್ಷ ಅರವತ್ತು ಸಾವಿರ ಅದಾರ. ಮೊನ್ನೆ ಸಿದ್ದರಾಮಯ್ಯ ವಿಧಾನ ಇದರಲ್ಲಿ ವಿಧಾನಸಭೆಯಲ್ಲಿ ಕೇಳಿದ್ರೆ, ಏ ಮಿಸ್ಟರ್ ಯತ್ನಾಳ್, ನಿನ್ಗೆ ಟೋಪಿ ಹಾಕಿದಾರ ಓಟ್ ಬೇಡ ಅಂದಿಲ್ಲ. ಹೌದು, ನಾವು ಟೋಪಿ ಹಾಕಿದಾರ ಅವ್ರು ಹೋಟೆ ಹಾಕುದು ನಮಗೆ. ಅವರು ಯಾವ ಕಾಲಕ್ಕೂ ಇವತ್ತ ನಮ್ಮ ಬಿಜೆಪಿಗೆ ಓಟ್ ಹಾಕ್ಬಾರ್ದು. ಕೆಲವು ಮಂದಿ ಹುಚ್ಚು ಕಲ್ಪನೆ ಇದ್ದಾರೆ, ಅದಕ್ಕನೇ ನಯವಾಗಿ ಮಾತಾಡಕ್ ಬಂದಾರ. ಅದಕ್ಕನೇ ನೀವೆಲ್ಲ ಮೊನ್ನೆ ಉತ್ತರ ಕೊಟ್ಟಿರಿ. ಏನಂತ ಕೊಟ್ಟಿರಿ? ಯತ್ನಾಳ್ ಕರ್ಸ್ಬೇಕು, ಯತ್ನಾಳ್ ಕರ್ಸ್ಬೇಕು ಅಂತ. ಯಾಕಂದ್ರೆ ಬಂಧುಗಳೇ, ನಿಮ್ಮ ಇವತ್ತಿನ ಒಂದು ನಿಮ್ಮ ಆಕ್ರೋಶ, ನಿಮ್ಮ ಸ್ವಾಭಿಮಾನ, ಮಂಡ್ಯ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಯಾರು ನಿಮ್ಮ ಮಧ್ಯೆ ಉಳಿಸುವುದಿಲ್ಲ. ಮದ್ದೂರಿನ ಜನರಿಗೆ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಯಾವ ಅಂತಿಂತ ಲೀಡರ್ಗಳು ಕಿತ್ತಾಕುವ ಶಕ್ತಿ ಮಂಡ್ಯ ಜಿಲ್ಲೆಕ್ಕಿದೆ. ಇವತ್ತು ಮಂಡ್ಯ ಜಿಲ್ಲೆದಿಂದಲೇ ನನ್ನ ಯುದ್ಧ ಪ್ರಾರಂಭ. ಈ ಸರ್ಕಾರ ಹಿಂದೂಗಳಿಗೆ ನ್ಯಾಯ ಕೊಡಬೇಕ್ರಿ. ಅವ್ರು ಯಾರು ನಮ್ಮ ಹಿಂದೂ ಕಾರ್ಯಕರ್ತರು ಕಲ್ಲು ಹೋಗದಾರಲ್ಲ, ಅವರಿಗೆ ಸರಿಯಾದ ಶಿಕ್ಷೆ ಮಾಡದಿದ್ರೆ ಮುಂದಿನ ಸಲ ಯಾವ್ದಾದ್ರು ಅಂತ್ಯಕ್ರಿಯೆಯಲ್ಲಿ ತಮಟೆ ಬರ್ಸೋದಕ್ಕೆ ವಿರೋಧ ಮಾಡಿದ್ರೆ, ಯಾವ್ದಾದ್ರು ಮಸೀದಿಯಲ್ಲಿ ಕಲ್ಲು ಹೋಗಿದ್ರೆ ನಾನೇ ಬರ್ತೀನಿ ಮಂಡ್ಯಕ್ಕೆ, ಅವ್ರು ನೋಡೇ ಬಿಡು. ಇವತ್ತ ಸನಾತನ ಹಿಂದೂ ಧರ್ಮ ಜಾಗೃತಿ ಆಗಿದೆ. ಇವತ್ತು ಜಾತಿ ಜಾತಿ ನಾವೆಲ್ಲ ಬಿಟ್ಟು ಬಿಟ್ಟಿವಿ. ಇವತ್ತು ನೇಪಾಳದಾಗ ಏನಾಯ್ತು? ನೇಪಾಳದಾಗ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಹುಡುಗರು ಅಲ್ಲಿ ಭ್ರಷ್ಟ ಕಮ್ಯುನಿಸ್ಟ್ ಸರ್ಕಾರ, ಅಲ್ಲಿ ಮತ್ ಮಂತ್ರಿಗಳನ್ನ, ಪ್ರಧಾನ ಮಂತ್ರಿಗಳನ್ನ ಹಾಕಿ ಹೊಡೆದು ಹೊಡೆದು ಹೊರಗೆ ಹಾಕ್ಯಾರ. ಇವತ್ತು ಹಂಗ ಬರುವುದಕ್ಕಿಂತ ಮೊದಲೇ ಸಿದ್ದರಾಮಯ್ಯ ಎಚ್ಚರಿಕೆಯಿಂದ ಅವ್ರೇನ್ ಇವತ್ತು ಮಾಡ್ತಾ ಇದ್ದಾರೆ ಹೇಳ್ತಾರೆ ಸಿದ್ದರಾಮಯ್ಯ. ಇಸ್ಲಾಂ ಅಂದರೆ ಶಾಂತಿ, ಪ್ರವಾದಿ ಮೊಹಮ್ಮದ್ ಅಂದ್ರೆ ಶಾಂತಿ ದೂತ. ಐತೇನ್ರಿ ಎಲ್ಲರೇ? ಎಲ್ಲ ಕಲ್ಲು ಹೋಗ್ಯಾರ ಅವರೇ, ಭಯೋತ್ಪಾದನೆ ಮಾಡೋರು ಅವರೇ. ಈ ದೇಶದ ಅನ್ನ ತಿಂದ ಕಳ್ಸುಳಿ ಮಕ್ಕಳು ಪಾಕಿಸ್ತಾನ್ ಜೆಂಡಾ ಹಾರಿಸ್ತಾರೆ. ಪಾಕಿಸ್ತಾನ ಜೆಂಡಾ ಹಾರಿಸ್ತಾರಲ್ಲ, ಪೊಲೀಸರು ಅವ್ರಿಗೆ ಯಾಕೆ ಒದಿದಿಲ್ಲ, ಪೊಲೀಸರು ಅವ್ರ ಮ್ಯಾಗ ಕ್ರಮ ತಗೋದಿಲ್ಲ. ಪ್ಯಾಲೆಸ್ತಾನ್ ಜೆಂಡಾ ಹಾರಿಸ್ತಾರೆ, ಪ್ಯಾಲೆಸ್ತಾನ್ದು. ಆ ಇಸ್ರೇಲ್ದವ್ರು ಹಿಂಗ್ ಹೊಡೆದಾರ ಪ್ಯಾಲೆಸ್ತಾನ್ದವ್ರಿಗೆ, ಹಮಾಸ್ದವ್ರಿಗೆ ಹೊಡಿ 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 ಹೊಡಿ. ನಿನ್ನೆ ಯಾವ ದೇಶದ ಮ್ಯಾಗ ದಾಳಿ ಮಾಡ್ಯಾರ ಇಸ್ರೇಲ್ದವರು? ಆ ಕತಾರ್. ಕತಾರ್ ಏನ್ ಮಾಡ್ತಿತ್ತಂದ್ರೆ ಎಲ್ಲಾ ಇಂಥ ದೇಶ ಏನು ಪುಂಡ್ರು ಗುಂಡಾಗಳಿಗೆಲ್ಲ ಆಶ್ರಯ ಕೊಡ್ತಿತ್ತಲ್ಲ, ಕತಾರ್ನಲ್ಲಿ ಇವತ್ತು ಬಾಂಬ್ ಹಾಕ್ಯಾರ. ಮುಂದೆ ಒಂದ್ ದಿವ್ಸ ಕಾಲ ಬರ್ತದ, ಯಾರು ಪಾಕಿಸ್ತಾನ ಜೈ ಅಂತಾರೆ, ಪಾಕಿಸ್ತಾನ ಜೆಂಡಾ ಹಾಕ್ತಾರಲ್ಲ, ಅಲ್ಲೇ ಎನ್ಕೌಂಟರ್.
ಅವ್ರನ್ನ ಜೈಲಿಗೆ ಕರ್ಕೊಂಡು ಬರುದು, ಪೊಲೀಸ್ ಸ್ಟೇಷನ್ ಬರುದಿಲ್ಲ, ಸೀದಾ ಬಾಯಾಗ ಹೊಡೆದು ಬಿಡುದು. ಪಾಕಿಸ್ತಾನ ಅನ್ನೋದ್ರಾಗ ಡಮ್ ಖಲಾಸ್. ಹಂಗ ಆಗ್ಬೇಕಾ ಇಲ್ಲ ರಾಜ್ಯದಲ್ಲಿ? ಕರ್ನಾಟಕದಲ್ಲಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕಾ ಇಲ್ಲ? ನೋಡ್ರಿ, ನಾವು ಹಿಂದೂಗಳು ಒಂದಾದೀವಿ ಅಂದ್ರ ಯಾರ ಎಟ್ಟೆ ರೊಕ್ಕ ಕೊಡ್ಲಿ, ಯಾರ ಎಟ್ಟೆ ದಾರು ಹಂಚಲಿ, ಆದ್ರೆ ಓಟ್ ಮಾತ್ರ ಯಾವ ಕಟ್ಟರ್ ಹಿಂದೂ ಅದಾನೆ, ಯಾವ ನಮ್ಮ ಪರವಾಗಿರ್ತಾನೆ ಅವನಿಗೆ ಓಟ್ ಹಾಕಿ ಸಾಕು. ಎಲ್ಲ ಜಾತಿ ಮುಖ್ಯಮಂತ್ರಿಗಳು ನಮಗೆ ಎಲ್ಲ ಮಾಡೋದು. ಅದಕ್ಕೆ ಬಂಧುಗಳೇ, ಇವತ್ತ ನಮ್ದೇ ಸರ್ಕಾರ ಇತ್ತು. ಎರಡ್ ಸಾವಿರ ಹದಿನೆಂಟರಾಗ ನಮ್ದೇ ಸರ್ಕಾರ ಬಂದಿತ್ತು. ಎರಡ್ ಸಾವಿರ ಹತ್ತೊಂಬತ್ತರಾಗ ನನ್ನ ಮಂತ್ರಿ ಮಾಡ್ಲಿಲ್ಲ. ಯಾಕೆ ಮಂತ್ರಿ ಮಾಡ್ಲಿಲ್ಲ ಗೊತ್ತಿತ್ತನೋ? ನಾನೇನಾರ ಹೋಮ್ ಮಿನಿಸ್ಟರ್ ಮಾಡಿದ್ರ ಈಗ ಅವಾಗೆ ಬಾಯ ಗುಂಡು ಹಾಕ್ಬೇಕು. ಇಷ್ಟು ಮಾತ್ರ ತಿಳ್ಕೊರಿ, ಇನ್ ಮ್ಯಾಗ ಯಾವ ಮಸೂದಿ ನಿಮಗೆ ನಿರ್ಬಂಧ ಇಲ್ಲ. ನಾವು ಬೇಕು ಒಂದ್ ತಾಸು ಕುಣಿತೀವಿ. ಮುಂದಿನ ಸಲ ನಾ ಮದ್ದೂರ್ಗೆ ಬರ್ತೀನಿ, ಆ ಮಸೂದಿ ಇಲ್ಲ ಅಂದ್ರೆ ಒಂದು ತಾಸು ನಾವು ಕುಣಿತೀವಿ. ಏನ್ ಹರ್ಕೋತಾರ ಹರ್ಕೊಳ್ಳಿ. ನಿಮ್ಗೆಲ್ಲ ಒಪ್ಪಿಗೆ ಐತಲ್ಲ? ನಾವು ಒಂದು ಹಿಂದುತ್ವ, ಒಂದು ಅಭಿವೃದ್ಧಿ. ನನಗೇನು ಈ ರಾಜ್ಯ ಲೂಟಿ ಮಾಡಿ ನಿಮ್ಮ ಹಣ ತಿಂದು ದೊಡ್ಡ ಮನುಷ್ಯ ಆಗ್ಬೇಕಾಗಿಲ್ಲ ಬಂಧುಗಳೇ. ನನಗೆ ಬೇಕಾಗಿದ್ದು ಕರ್ನಾಟಕದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ತರಬೇಕಂತ. ಇನ್ಮ್ಯಾಗ ಸುಮ್ ಸುಮ್ಮನೆ ನಮ್ಮ ಹಿಂದೂಗಳಿಗೆ ಯಾರು ತೊಂದರೆ ಕೊಡಬೇಡಿ. ಒಂದೇನರೇ ನಾವು ಹಿಂದೂಗಳು ಒಂದಾಗಿದ್ರೆ ಇನ್ನು ಯಾವ ಹಿಂದೂಗಳು ಕರ್ನಾಟಕದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಂಧುಗಳೇ, ನಾನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನೋಡ್ರಿ, ನಾವು ಹತ್ತು ರೂಪಾಯಿ ಯಾರಿಗೆ ಕೊಟ್ಟು ಕರ್ ಕರ್ಸಿದಿನ? ನಿಮ್ಗೇನಾರ ಟೆಂಪೋ, ಬಸ್ಸು, ಟ್ರಕ್ ಕೊಟ್ಟು ಕರ್ಸಿದೀವ? ನಿಮ್ಮ ಮೋಟರ್ ಸೈಕಲ್ ಮೇಲೆ ನೀವೇ ಪೆಟ್ರೋಲ್ ಹಾಕೊಂಡು ಬರೇ ಒಂದೇ ಉದ್ದೇಶದಿಂದ ಬಂದೇ ಬಂದ್ರಿ ನೀವು ಬಂಧುಗಳೇ. ಸನಾತನ ಹಿಂದೂ ಧರ್ಮಕ್ಕಾಗಿ ನೀವು ಬಂದಿರಿ. ಯಾವ ಹಿಂದೂಗಳ ಪರವಾಗಿ ಮಾತಾಡ್ತಾನ ಅವನನ್ನ ಕರ್ನಾಟಕ ಜನ ಎತ್ತಿ. ನಾನು ನೋಡಿ ಇವತ್ತು ನನಗೆ ಎಷ್ಟು ಆಶ್ಚರ್ಯ ಅಂದ್ರೆ, ಎಷ್ಟೋ ನಮ್ಮ ಯುವಕರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು. ನಾನು ಯಾಕೆ ಗಟ್ಟಿಯಾಗಿ ವಿಧಾನಸಭೆಯಲ್ಲಿ ಹಿಂದೂಗಳ ಪರವಾಗಿ ಗಟ್ಟಿ ಮಾತಾಡ್ತೀನಿ ಅಂತ. ಅದಕ್ಕೆ ಬಂಧುಗಳೇ, ಇನ್ನು ಮ್ಯಾಗ ಕರ್ನಾಟಕದ ಚುನಾವಣೆ ಏನಾಗುದಂದ್ರ ಹಿಂದೂ ಪರವಾಗಿ ಯಾರಾದಾರ ಅವ್ರು ಅಟ್ಟೆ ಆರಿಸಿ ಕಳ್ಸೋದು ವಿಧಾನಸಭೆ.
ಎಲ್ಲರಿಗೂ ಒಪ್ಪಿಗೆದೆಯಾ? ಎಲ್ಲ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ಮುದ್ದೆ ಮದ್ದೂರು ಗಲಾಟೆಗೆ ಯಾವ ಕಾರಣ ಅದಾನಲ್ಲ, ಯಾರು ಫೆರೋಜ್ ಖಾನ್ ಅಲ್ಲ, ಅವನ ಮೊದಲ ಕೌನ್ಸಿಲ್ ನೋಡ್ರಿ, ನಮ್ಮ ಹಿಂದೂಗಳ ಓಟ್ ಹಾಕದಲ್ಲಿ ಅವನು ಕೌನ್ಸಿಲರ್ ಆಗಿರ್ತಾನೆ. ಇವತ್ತು ಅವನೇ ಗಲಾಟೆ ಕಾರಣ. ಅವ್ರು ಯಾರ್ಯಾರು ಅದಾರಲ್ಲ ಮುಸ್ಲಿಂ ಗುಡ್ಡಗಳು, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಸರಿಯಾಗಿ ಬುದ್ಧಿ ಕಲಿಸದೇ ಇದ್ರೆ ಮದ್ದೂರು ಜನನೇ ಬುದ್ಧಿ ಕಲಿಸುವಂತ ಕಾಲ ಬರ್ತದೆ. ಯಾರ್ದೋ ಈ ಚಲುವರಾಯ ಸ್ವಾಮಿ ಹೇಳ್ಯಾರಲ್ಲ, ಏನಂತ ಹೇಳ್ಯಾರ? ಮುಸ್ಲಿಮರೇ ಮಾಡ್ಯಾರ, ಹಿಂದೂಗಳು ಇಲ್ಲ ಅಂತೇಳಿ. ಯಾಕಂದ್ರ ಅವ್ರೊಳಗುನು ಇವತ್ತು ಗುರ್ತಾಗಲಕತ್ತದ, ಹಿಂದೂಗಳ ವಿರುದ್ಧ ಮಾತಾಡಿದ್ರೆ ಮುಂದಿನ ಸಲ ಲಗ ಹೊಡಿಸ್ತಾರ ಮಂಡ್ಯ ಸರ್ಕಾರ. ಇನ್ನು ಯಾವರೇ ಮಂತ್ರಿ, ಯಾವರೇ ಮುಖ್ಯಮಂತ್ರಿ, ಯಾವರೇ ಎಂ ಎಲ್ ಎ ನಾನು ಮುಸಲ್ಮಾನ್ ಆಗ್ತೀನಿ ಅಂದ್ರೆ ಇವತ್ತೇ ಹೋಗ್ಬಿಡು ಮಗನೇ. ನಿನ್ನಂತ ನಾಲಾಯಕರು ತಾಯ್ಗಂಡ್ರು ನಮ್ಮ ಜಮಾದ ಹಿಂದೂ ಜನಾಂಗ ಬೇಕಾಗಿಲ್ಲ. ನೋಡಿ ಎಷ್ಟು ಧೈರ್ಯ ಅವರಿಗೆ. ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗಿ ಹೋಗ್ತಾನೆ. ಅವರ ಧರ್ಮದಾಗ ಪುನರ್ಜನ್ಮನೇ ಇಲ್ಲ, ಸೀದಾ ಜನ್ನತ್ತೆ. ಜನ್ನತ್ನಾಗ ಏನೇನು ಫೆಸಿಲಿಟಿ ಅದಾವ ಕೇಳಿರಿಲ್ಲ ಅವ್ರದ್ದು. ಜನ್ನತ್ ಯಾರು ಹಿಂದೂಗಳನ್ನು ಕೊಲೆ ಮಾಡ್ತಾರೋ, ಯಾರು ಕ್ರಿಶ್ಚಿಯನ್, ಜೈನ, ಸಿಕ್ಕ, ದಲಿತರನ್ನ ಯಾರು ಕೊಲೆ ಮಾಡ್ತಾರೋ ಅವರಿಗೆ ಜನ್ನತ್ ಸಿಗ್ತದೆ ಅದು ಸ್ವರ್ಗ. ಸ್ವರ್ಗದಾಗ ಎಪ್ಪತ್ತೆರಡು ಕನ್ಯೆಯರದಾರ ಇವ್ರು ಸ್ವಾಗತ ಮಾಡ್ಲಕ್ಕ, ಸುಂದರ ಕನ್ಯೆಯರತ್ತ. ಅವ್ರ ಹೈಟ್ ಎಟ್ಟೈತಿ, ಅವ್ರ ಹೈಟ್ ಎಟ್ಟೈತಿ, ಮೂವತ್ತು ಫೂಟ್ ಹೈಟ್ ಅತ್ತ. ಈ ನನ್ನ ಮಕ್ಕಳು ನಾಲ್ಕೈದು ಫೂಟ್ ಇರ್ತಾರ, ಅವ್ರ ಕೆಳಗಿನ ನೋಡ್ಕೊಂತ ಕೂತಾರೆ. जन्नत जन्नत में बहत्तर हुरिया है, तीस फुट का सुंदरी लड़कियां है, ಅವ್ರು ಇವ್ರು ಸೇವಾ ಮಾಡ್ತಾರ. ಹಂಗಾದ್ರೆ ದಿನ ಜನ್ನತ್ ಕಳ್ಸು ನಾವು ಅಲ್ಲಕ್ ಹೋಗ್ಬೇಕು. ಯಾಕಂದ್ರೆ ಜನ್ನತ್ ಹೋದ್ರೆ ಸ್ವರ್ಗ ಸಿಗ್ತೈತಲ್ಲ. ಇಲ್ಲಿ ಯಾಕದಾರ ಸೀದಾ ಬೆನ ಬೆನ ತಮ್ಮ ತಾಯಿ ಹೊಡ್ಕೊಂಡು ಜನ್ನತ್ಗೆ ಹೋಗ್ಬಿಡ್ಲಿ. ಅದಕ್ಕೆ ಬಂಧುಗಳೇ, ಇವತ್ತು ನೀವೆಲ್ಲ ನನಗೆ ಕರೆ ಕೊಟ್ಟು ಮದ್ದೂರಿಗೆ ಬರ್ಬೇಕಂತೇಳಿ ನಮ್ಮ ಬಿಜೆಪಿ ಲೀಡರ್ಗಳು ಬಂದಿದ್ರು ನಿನ್ನೆ ಮೊನ್ನೆ. ಅವಾಗ ನೀವೆಲ್ಲ ಒಂದೇ ಕೂಗು ಯತ್ನಾಳ್.
ಬಂಧುಗಳೇ, ನಿಮ್ಮ ನಿಮ್ಮ ಪ್ರೀತಿ ನೋಡ್ರಿ, ನಾಗರಾಜ್ ಜಾರಕಿಹೊಳಿ ಯಾರೂ ಇಲ್ಲ, ಇಷ್ಟೆಲ್ಲ ಸೇರಿದಂತ ಸಮಸ್ತ ಹಿಂದೂ ಸಮಾಜ ಒಬ್ಬ ವ್ಯಕ್ತಿನ ಬೇಡ್ಲಕತ್ತಾರಂದ್ರೆ ನನ್ನ ಬಗ್ಗೆ ಎಷ್ಟು ವಿಶ್ವಾಸ ನಿಮಗಿರ್ಬೇಕು. ನಾನ್ ನಿರೀಕ್ಷೆ ಮಾಡಿಲ್ಲ. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ನನಗಿಷ್ಟು ಲಕ್ಷಾಂತರ ಕಾರ್ಯಕರ್ತರು ನನ್ನನ್ನ ಪ್ರೀತಿ ಮಾಡ್ತಾರೆ. ಇನ್ನು ಮುಂದಿನ ಸಲ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಎಲ್ಲ ಕಡೆ ಬರ್ತೀನಿ. ನಮ್ಮ ಬಿಜೆಪಿಯವರು ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳನ್ನ ತೆಗೆದು ಗೌರವಯುತವಾಗಿ ನಮ್ಮನ್ನ ತಗೊಂಡ್ರೆ ಚಲೋ, ಇಲ್ಲಾಂದ್ರೆ ಹಿಂದೂ ಪಾರ್ಟಿ ಕರ್ನಾಟಕದ ಕಟ್ತೀನಿ. ಹಿಂದೂ ಪಾರ್ಟಿ ನಿಮ್ಗೆಲ್ಲ ಒಪ್ಪಿಗೆದೆಯಾ? ಹೊಸ ಯುವಕರನ್ನ ತಯಾರು ಮಾಡಿಬಿಡೋಣ. ಈ ಗಾಡಿ ನನ್ನ ಮಕ್ಕಳೆಲ್ಲ ತಿಂದು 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 ಲೂಟಿ ಹೊಡೆದು ಭಯಂಕರ. ಅವ್ರಿಗೆ ಜನರ ಬಗ್ಗೆ ಕಳಕಳಿ ಇಲ್ಲ. ಬರೇ ತಮ್ಮ ಕುಟುಂಬ ಉದ್ಧಾರ ಆಗ್ಬೇಕು, ತಾವು ಅಧಿಕಾರ ಮಜಾ ಮಾಡ್ಬೇಕು, ಮುಸಲ್ಮಾನರ ಚಿಕನ್ ಹಾಕಬೇಕು ಅನ್ನೋಂಥ ರಾಜಕಾರಣಿಗಳನ್ನ ಇವತ್ತು ಈ ರಾಜ್ಯದಿಂದ ಕಿತ್ತೋಗುವಂತ ಒಂದು ಸಂದೇಶ ಇವತ್ತು ಮದ್ದೂರಿನವ್ರು ಕೊಟ್ಟಿದ್ದೀರಿ. ಮದ್ದೂರಿನ ಮದ್ದೂರಿನಾಗ ಒಂದು ಪವಿತ್ರ ಭೂಮಿ. ಯಾಕಂದ್ರೆ ಕೆಂಪೇಗೌಡರು, ಆ ಕೆಂಗಲ್ ಹನುಮಂತನವರು ಅಂತಿಂತ ಶ್ರೇಷ್ಠ ನಾಯಕರು ಕೊಟ್ಟಂತ ಭಾಗ. ನಾನು ರೈಲ್ವೆ ಮಂತ್ರಿ ಇದ್ದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ರು. ಅವಾಗ ಇಲ್ಲೊಂದು ರೈಲ್ವೆ ಪ್ರಾಜೆಕ್ಟ್ ಸಲುವಾಗಿ ನಾನು ಬಂದಿದ್ದೆ. ಆದ್ರೆ ನನಗನ್ಸಿರ್ಲಿಲ್ಲ ಮಂಡ್ಯ ಭಾಗ, ಮದ್ದೂರು ಭಾಗದಲ್ಲಿ ನನ್ನನ್ನ ಪ್ರೀತಿಸುವಂತ ಇಷ್ಟೊಂದು ದೊಡ್ಡ ಸಂಖ್ಯೆ.